Audio Jungle.
ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಆಗಸ್ಟ್ 10ರಂದು ನಗರದ ಐಎಂಎ ಭವನದಲ್ಲಿ ಸಾಯಂಕಾಲ 4:30ಕ್ಕೆ ಅಂಗಾಂಗ ಮತ್ತು ದೇಹದಾನದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಪ್ರಸಿದ್ಧ ವೈದ್ಯರು ಹಾಗೂ ಕರ್ನಾಟಕ ರಾಜ್ಯದ ಭಾರತೀಯ ವೈದ್ಯಕೀಯ ಸಂಘದ ನಿಯೋಜಿತ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ.ವಿ. ಚಿನ್ವಾಲರ್ ಮತ್ತು ಡಾಕ್ಟರ್ ಸುಲೋಚನಾ ಚಿನ್ವಾಲ್ರವರು ಮನವಿ ಮಾಡಿದ್ದಾರೆ.
ATVಯ ಎಲ್ಲ ವೀಕ್ಷಕರಿಗೂ ನಾಗರ ಪಂಚಮಿಯ ಮತ್ತು ವಚನ ಶ್ರಾವಣ ಮಾಸದ ಶುಭಾಶಯಗಳು ಅನ್ನು ಕೋರಿ, ಇಂದಿನ ಒಂದು ಸಂಚಿಕೆಗೆ ತಮಗೆಲ್ಲರಿಗೂ ಈ ಒಂದು ಅಂಗಾಂಗ ದಾನ ಮತ್ತು ದೇಹದಾನದ ಬಗ್ಗೆ ಒಂದು ಸ್ವಲ್ಪ ಕಿರು ಪರಿಚಯ ತಮಗೆ ಮಾಡಿಕೊಡ್ತಿದ್ದೇನೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿಯ ಜನನ ವೃತ್ತಾಂತವನ್ನು ನಾವು ಅವಲೋಕಿಸಿದಾಗ ವಿಶ್ವದಲ್ಲಿಯೇ ಪ್ರಥಮವಾಗಿ ಅಂಗಾಂಗ ದಾನ ಪಡೆದವನು ಗಣಪತಿ ಎಂದರೆ ಉತ್ಪ್ರೇಕ್ಷೆಯಾಗಲಾರದು. ಈತ ಇಡೀ ವಿಶ್ವದಲ್ಲಿ ಬದಲಿ ಅಂಗವನ್ನು ಜೋಡಿಸಿಕೊಂಡ ಪ್ರಥಮನು. ಈ ಬದಲಿ ಅಂಗದ ಜೋಡಣೆಯಲ್ಲಿ ಶಿರವನ್ನೆತ್ತ ದಾನಿಯೇ ಗಜಾಸುರ, ಡೋನರ್ ಅಂತ ನಾವು ಪರಿಗಣಿಸ್ತೀವಿ. ಬದಲಿ ಜೋಡಣಾ ಅಂದರೆ ಟ್ರಾನ್ಸ್ಪ್ಲಾಂಟ್ ಸರ್ಜನ್ ಪರಮೇಶ್ವರ. ಈ ಜೋಡಣೆಯಿಂದಾಗಿ ಇಡೀ ಜಗತ್ತಿಗೆ ಓರ್ವ ಮಂಗಳಮೂರ್ತಿ ದೊರೆತ ಎಂದರೆ ತಪ್ಪಾಗಲಾರದು. ದಾನ ಎಂಬ ಶಬ್ದ ಕೇವಲ ಎರಡಕ್ಷರದ ಇದ್ದರೂ ಅದು ಶ್ರೇಷ್ಠವಾದ ಶಬ್ದ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಇದ್ದವರು ಇಲ್ಲದವರಿಗೆ ನೀಡುವ ಒಂದು ಕಾಣಿಕೆ. ಅನ್ನದಾನ ಮತ್ತು ವಿದ್ಯಾದಾನದ ಜೊತೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ತಂತ್ರಜ್ಞಾನದ ಕೌಶಲ್ಯ ಹೆಚ್ಚಾದಂತೆಲ್ಲ ಮೊದಲು ರಕ್ತದಾನ, ನಂತರ ನೇತ್ರದಾನ ಸೇರ್ಪಡೆಯಾದವು. ತದನಂತರ ಬಂದದ್ದು ಅಂಗಾಂಗದಾನ ಮತ್ತು ದೇಹದಾನ. ಅನ್ನದಾನ, ವಿದ್ಯಾದಾನ, ರಕ್ತದಾನ, ನೇತ್ರದಾನ ಇವೆಲ್ಲವೂ ನಾವು ಸಮಾಜಕ್ಕೆ ಸಲ್ಲಿಸಬಹುದಾದ ಅದ್ಭುತ ಕೊಡುಗೆಗಳು. ಈ ಯಾದಿಯಲ್ಲಿ ಸ್ಥಾನ ಪಡೆಯುವ ಎಲ್ಲ ಅರ್ಹತೆಗಳು ಇರುವ ಇನ್ನೆರಡು ಮಹತ್ವದ ದಾನಗಳೆಂದರೆ ಅಂಗಾಂಗ ದಾನ ಮತ್ತು ದೇಹದಾನ. ಅಂಗಾಂಗ ದಾನ ಮಾಡಿದಾಗ ಆಯಾ ಅಂಗಾಂಗಗಳನ್ನು ಅರ್ಹ ವ್ಯಕ್ತಿಗಳ ದೇಹಕ್ಕೆ ಜೋಡಿಸುವ ಶಸ್ತ್ರಚಿಕಿತ್ಸೆ ಅತ್ಯಂತ ಸೂಕ್ಷ್ಮವಾದ ಹಾಗೂ ವಿಶಿಷ್ಟವಾದ ಚಿಕಿತ್ಸೆಯಾಗಿರುತ್ತದೆ. ಅಂಗಾಂಗ ದಾನಗಳಿಂದ ಅನೇಕರಿಗೆ ಮರುಜನ್ಮ ದೊರೆಯುತ್ತದೆ. ಇಡೀ ದೇಹವನ್ನು ದಾನ ಮಾಡಿದಾಗ ಅಂಗರಚನಾಶಾಸ್ತ್ರದ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಪ್ರಯೋಜನವಾಗುತ್ತದೆ. ಅಂಗರಚನಾಶಾಸ್ತ್ರಜ್ಞರ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ವಿದ್ಯಾಲಯಗಳು ಹೆಚ್ಚಿದ ಪ್ರಯುಕ್ತ ದೇಹಗಳು ದೊರಕುವುದು ವಿರಳವಾಗಿದೆ. ಪ್ರತಿ ವರ್ಷವೂ ನಮ್ಮ ದೇಶದಲ್ಲಿ ರಸ್ತೆ ಅಪಘಾತದಲ್ಲಿ ಮರಣ ಹೊಂದುವವರ ಸಂಖ್ಯೆ 1 ಲಕ್ಷಕ್ಕಿಂತಲೂ ಅಧಿಕ. ಈ ಪೈಕಿ ಶೇಕಡ 50ರಷ್ಟು ಜನರ ಅಂಗಾಂಗಗಳನ್ನಾಗಲಿ ದೇಹಗಳನ್ನಾಗಲಿ ದಾನ ಮಾಡಿದರೆ ಈ ಕೊರತೆಯನ್ನು ನಾವು ನಿವಾರಿಸಬಹುದು. 25-30 ವರ್ಷಗಳ ಹಿಂದೆ ಮೂತ್ರಪಿಂಡ ವೈಫಲ್ಯರಾದವರಿಗೆ ಮೂತ್ರಪಿಂಡ ಕಸಿ ಚಿಕಿತ್ಸೆ ಪ್ರಾರಂಭವಾಯಿತು. ಇತ್ತೀಚೆಗೆ 10-15 ವರ್ಷಗಳಿಂದ ಮಿದುಳು ನಿಷ್ಪ್ರಯೋಜಕವಾದವರಿಂದ, ಅಂದರೆ ಬ್ರೈನ್ ಡೆತ್, ಅಂದರೆ ಕೋಮಾದಲ್ಲಿ, ರಸ್ತೆ ಅಪಘಾತದಲ್ಲಿ ಆಗಲಿ ಅಥವಾ ಬ್ರೈನ್ ಸ್ಟ್ರೋಕ್ ಆದವರಿಗೆ, ಅವರಿಗೆ ಅರಿವಿಲ್ಲದಾಗ ಅಂಥವರ ಅಂದಲೂ ಹೃದಯ, ಮೂತ್ರಪಿಂಡ, ಲಿವರ್, ಪ್ಯಾಂಕ್ರಿಯಸ್, ಬೋನ್ ಮ್ಯಾರೋ, ಕಣ್ಣು, ಚರ್ಮ ಇವುಗಳನ್ನು ಕಸಿ ಮಾಡುವ ತಂತ್ರಜ್ಞಾನ ಅಭಿವೃದ್ಧಿಯಾಗಿ ಇವು ಅಂಗಾಂಗಗಳ ದಾನಗಳ ವ್ಯಾಪ್ತಿಯಲ್ಲಿ ಸೇರಿಕೊಂಡವು. ಜಗತ್ತಿನಲ್ಲಿ ಹುಟ್ಟಿದ ಮೇಲೆ ಈ 3 ದಿನದ ಪ್ರಯಾಣ ಮುಗಿಸಿ ಹೋಗೋದಕ್ಕಿಂತ ಮುಂಚೆ ಸಮಾಜದಿಂದ ನಾವು ಪಡೆದುಕೊಂಡಿದ್ದೇವೆ, ಹೋಗುವಾಗ ಸಮಾಜಕ್ಕೆ ಒಳ್ಳೆಯದನ್ನು ಕೊಟ್ಟು ಹೋಗಬೇಕಾಗುತ್ತದೆ. ಸೊ ಇಂತಹ ಅಂಗಾಂಗ ದಾನ ಮತ್ತು ದೇಹದಾನ ಮಾಡುವುದರಿಂದ ಸಾವಿನಲ್ಲೂ ಸಹ ನಾವು ಸಾರ್ಥಕತೆಯನ್ನು ಕಾಣಬಹುದು ಎಂದು. ನಾಳೆ ಐಎಂಎ ಭವನದಲ್ಲಿ ಸಾಯಂಕಾಲ 4:30ಕ್ಕೆ ಇದೇ ಅಂಗಾಂಗ ದಾನ ಮತ್ತು ದೇಹದಾನದ ಬಗ್ಗೆ ತಮಗೆ ಸಂಪೂರ್ಣವಾದ ಒಂದು ಮಾಹಿತಿ ಕೊಡಲು ಬೇರೆ ಬೇರೆ ಸ್ಪೀಕರ್ಸ್ಗಳು ಬರ್ತಾ ಇದ್ದಾರೆ, ನಾಲ್ಕೈದು ಜನ. ಸೊ ತಾವುಗಳೆಲ್ಲ ತಪ್ಪದೆ ನಾಳೆ ಶನಿವಾರ ಸಾಯಂಕಾಲ 4:30ಗೆ ಗಂಗಾವತಿಯ ಐಎಂಎ ಭವನಕ್ಕೆ ಬಂದು ಹಾಜರಾಗಿ ಇದರ ಒಂದು ಉಪಯೋಗ ಪಡೆದುಕೊಂಡು ತಾವು ಸಹ ಅಂಗಾಂಗ ದಾನದಲ್ಲಿ ಮತ್ತು ದೇಹದಾನದಲ್ಲಿ ಪಾಲ್ಗೊಳ್ಳಿರು ಎಂದು ನಾನು ಕೇಳಿಕೊಳ್ಳುತ್ತೇನೆ.
ನಾವು ಭಾರತೀಯ ವೈದ್ಯಕೀಯ ಸಂಘದ ಪರವಾಗಿ ತಮ್ಮೆಲ್ಲರಲ್ಲಿ ಅಂಗಾಂಗ ದಾನ ಮತ್ತು ದೇಹದಾನದ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ನಾಳೆ ಶನಿವಾರ ಹಮ್ಮಿಕೊಂಡಿದ್ದೇವೆ. ತಾವುಗಳೆಲ್ಲ ಇದರಲ್ಲಿ ಪಾಲ್ಗೊಂಡು ಯಾವ ರೀತಿ ನಾವು ಈ ಅಂಗಾಂಗ ದಾನ, ದೇಹದಾನ ಮಾಡಬೇಕಾದ್ರೆ ಯಾವ್ಯಾವ ಪ್ರಕ್ರಿಯೆಗಳಿಗೆ ಒಳಗಾಗಬೇಕು, ಯಾವ ರೀತಿ ಅದನ್ನು ನಾವು ನಮ್ಮ ಮರಣದ ನಂತರ ನಮ್ಮ ಮನೆಯವರಿಗೆ ಯಾವ ರೀತಿಯ ಮಾಹಿತಿ ಕೊಡಬೇಕು, ಯಾವಾಗ ಮಾಡಬೇಕು, ಈ ಒಂದು ನೇತ್ರದಾನ ಮಾಡಬೇಕಾದ್ರೂ 6 ತಾಸಿನ ಒಳಗಾಗಿ ಮಾಡುವ ಪ್ರಕ್ರಿಯೆ ಇರುತ್ತದೆ. ಅದಕ್ಕಾಗಿ ತಾವು ಮುಂಚೆಯೇ ತಮ್ಮ ನೋಂದಣಿಯನ್ನು ಮಾಡಿಸಿ ದಾನ ಮಾಡುತ್ತೇವೆ ಎಂದು ಒಪ್ಪಿಗೆಯನ್ನು ನೀಡಿ ನಿಮ್ಮ ಮನೆಯ ಸಂಬಂಧಿಕರಿಗೂ ನಿಮ್ಮ ಹತ್ತಿರದ ಸಂಬಂಧಿಕರಿಗೆ ತಿಳಿಸಿದಾಗ ಈ ಕಾರ್ಯವನ್ನು ನಾವು ಹೆಚ್ಚು ಸಫಲವಾಗಿ ಮಾಡಲು ಸಾಧ್ಯವಾಗುತ್ತದೆ. ಅದರ ಒಂದು ಸುವಿವರವನ್ನು ಕೊಡಲು ನಾವೆಲ್ಲರೂ ಈ ಭಾರತೀಯ ವೈದ್ಯಕೀಯ ಸಂಘದ ವೈದ್ಯರುಗಳು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ತಮ್ಮ ಒಂದು ಪವಿತ್ರವಾದ ಈ ದಾನದ ಬಗ್ಗೆ ಅರಿವು ಮೂಡಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಸಮಯದಲ್ಲಿ ನನಗೆ ಒಂದು ದಿನಕರ ದೇಸಾಯಿಯವರ, ಅವರು ಆಗಿನ ಕಾಲದಲ್ಲಿ ಅಂದರೆ 70-80ರ ದಶಕದಲ್ಲಿಯೇ ಈ ದೇಹದಾನ, ಅಂಗಾಂಗ ದಾನದ ಬಗ್ಗೆ ಒಂದು ಕವನವನ್ನು ಬರೆದಿದ್ದಾರೆ.
ಅವರು ಈ ಕವನದಲ್ಲಿ ಈ ಗೋವನ್ನು ಅವರು ಸಂಬೋಧಿಸಿ ಒಂದು ಹೇಳಿದ್ದಾರೆ. ನೀನಾರಿಗಾದೆಯೋ ಎಲೆ ಮಾನವ, ಹಾಯ ಹರಿಗೋಲಾದೆ, ರಾಯರ ಬೇರಿಗೆಯಾದೆ, ರಾಯರ ಕಾಲಿಗೆ ಮುಳ್ಳೊತ್ತುವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಹರಿಹರಿ ಗೋವು ನಾನು, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಈ ಒಂದು ಗೋವಿನ ಸಾರ್ಥಕ ಬದುಕು ಅವರಿಗೆ ಪ್ರೇರಣೆ ಎನಿಸಿ, ತಾವು ಮರಣಿಸಿದ ನಂತರ ತಮ್ಮ ದೇಹದ ಬೂದಿಯನ್ನು ಸಾರ್ಥಕಗೊಳಿಸಿಕೊಳ್ಳುವಂತೆ ಈ ಕವನದಲ್ಲಿ ನಿರೂಪಿಸಿದ್ದಾರೆ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಬೂದಿ ಗೊಬ್ಬರವಾಗಿ ತೆನೆಯೊಂದು ನೆಗೆದು ಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ, ತೇಲಿ ಬೀಳಲಿ ಮೀನ ಬಾಯಿಯಲ್ಲಿ. ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಕೊಳದಲ್ಲಿ ಬೀರಿಬಿಡಿ, ತಾವರೆಯು ದಿನ ದಿನವೂ ನೆಗೆಯುವುದು ಬರುವಲ್ಲಿ. ಬೂದಿ ಕೆಸರನ್ನು ಕೂಡಿ ಹೊಸ ಪಂಕಜವು ಮೂಡಿಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ. ಇಂದಿಗೆ ಈ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥದಲ್ಲಿಯೇ ಬದುಕಿ, ಕೊನೆ ಪಕ್ಷ ಸತ್ತ ನಂತರವಾದರೂ ದೇಹ ವ್ಯರ್ಥವಾಗದೆ ಇನ್ನೊಬ್ಬರಿಗೆ ಅದು ಉಪಯೋಗಕ್ಕೆ ಬರಲಿ, ನಿಜ ಸೇವೆ ಆಗಲಿ ಎಂದು ಬರೆದಿದ್ದಾರೆ. ಇದು 70-80ರ ದಶಕದಲ್ಲಿಯೇ ಮೂಡಿಬಂದ ಕವನ. ಇದನ್ನು ನಾವು ಈಗ ನಮ್ಮ ಅನುಷ್ಠಾನದಲ್ಲಿ ತರೋಣ, ಇದರ ಬಗ್ಗೆ ಅರಿವು ಮೂಡಿಸಿಕೊಳ್ಳೋಣ, ಸಾವಿನಲ್ಲಿ ಕೂಡ ಸದ್ಗತಿಯನ್ನು ಕಾಣೋಣ ಎಂಬ ಮಾತು ಹೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾವು ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿಯವರು ಹಮ್ಮಿಕೊಂಡಿರುವ ಈ ಅಂಗಾಂಗದಾನ ದೇಹದಾನ ಅರಿವು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ವಿನಂತಿಸಿಕೊಳ್ಳುತ್ತೇವೆ.